ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳೇ ಹಾಗೂ BO ಸಾಹೇಬ್ರೆ, TIW ಸಾಹೇಬ್ರೆ ಮತ್ತು ನೆಚ್ಚಿನ ನಮ್ಮ ಉಪನ್ಯಾಸಕರು ಸಹೋದರರಾದ RK ಅವರೇ ಮತ್ತು ದಲಿತ ಹಿರಿಯ ಮುಖಂಡರಾದ ಅವನಿ ಕಾಶಣ್ಣವರೇ, ಕಲಾಮಂಡಲಿ ಟೀಮ್ ಅವರೇ, ನಮ್ಮ ಸತೀಶ್ ಅವರೇ, ಎಲ್ಲ ಶಿಕ್ಷಣ ವರ್ಗದ ಮಿತ್ರರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದರೆ, ಅಕ್ಕ ತಂಗಿಯರೇ, ಮಾಧ್ಯಮದ ಮಿತ್ರರೇ, ಪುಟಾಣಿ ಮಕ್ಕಳೇ,
గట్టిగా ಮಾಡಿ వినిపించలే.
ಇವತ್ತು ಏನು ಸಂವಿಧಾನ ಜಾಥಾದ ಕಾರ್ಯಕ್ರಮದಲ್ಲಿ ಒಂದು ಮಹತ್ವದ ಕಾರ್ಯ ಮಾಡ್ತಾ ಇದೆ ಏನು ನಮ್ಮ ಕರ್ನಾಟಕ ಸರ್ಕಾರ. ಮೊದಲನೇದಾಗಿ ಇಂಥ ಒಂದು ಸಂವಿಧಾನ ಜಾಥವನ್ನು ಮಾಡಬೇಕಂತ ಆಲೋಚನೆ ಬಂದು ಮಾಡಿರೋ ನಮ್ಮ ಕರ್ನಾಟಕದ ಸರ್ಕಾರದ ಸಿದ್ದರಾಮಯ್ಯ ಹಾಗೂ ಸಂಬಂಧಪಟ್ಟ ಎಲ್ಲ ಮಂಡಲದ ಎಲ್ರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್ಕಾರಕ್ಕೆ.
ಸಮಾಜ ಕಲ್ಯಾಣ ಸಚಿವರು.
ಬಂಧುಗಳೇ, ಅಂಬೇಡ್ಕರ್ ಅವರು ಇಷ್ಟೊತ್ತು ನಮ್ಮ ಸಂವಿಧಾನ ಬಗ್ಗೆ ಮಹತ್ವವಾಗಿ ಎಲ್ಲ ಸಂಪೂರ್ಣವಾಗಿ ವಿಸ್ತರಣವಾಗಿ ಹೇಳ್ಬಿಟ್ಟಿದ್ದಾರೆ. ಇನ್ನು ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಅಂಬೇಡ್ಕರ್ ಬಗ್ಗೆ ಒಂದೆರಡು ಮಾತು ಮಾತಾಡ್ತೀನಿ. ಅಂಬೇಡ್ಕರನ್ನು ಎಲ್ಲೋ ಒಂದು ಕಡೆ ಜನ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ. ಅವರೊಬ್ಬ ಜಾತಿವಾದಿ ಅಂತ. ಅವರು ಜಾತಿವಾದಿ ಅಲ್ಲ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇವತ್ತು ಇಷ್ಟು ಜನ ಇಷ್ಟು ಆರಾಮಾಗಿ ನಾವು ಕೂತ್ಕೊಂಡಿದ್ದೀವಿ ಈ ವೇದಿಕೆ ಮೇಲೆ. ಈ ಥರ ಅಕ್ಕ ತಂಗಿಯರು, ಅಧಿಕಾರಿ ವರ್ಗದವರು, ನೀವು ನಾಳೆ ಯಾವ್ಯಾವ ರೀತಿಯೆಲ್ಲ ಬೆಳೀತೀರೋ ಇದಕ್ಕೆಲ್ಲ ಏನೇನು ಬೇಕು ಎಲ್ಲ ಆ ಒಂದು ಪುಸ್ತಕದಲ್ಲಿ, ಸಂವಿಧಾನದಲ್ಲಿದೆ. ಹಾಗಾಗಿ ಆ ಸಂವಿಧಾನ ಬರೀತಕ್ಕಂಥ ಶಕ್ತಿ ಅವ್ರಿಗೆ ಬಂದಿದೆ ಅನ್ನೋದ್ರು ಅದು ಸಣ್ಣ ಮಾತಲ್ಲ. ಆ ವಿಚಾರ ಆಲ್ರೆಡಿ ಹೇಳಿದ್ರು, ಎಲ್ಲಾಯಿತು ಏನಾಯಿತು ಪ್ರಸ್ತಾವನೆ ಮಾಡಿದ್ರು. ಅಂಬೇಡ್ಕರನ್ನು ನಾವು ಯಾಕೆ ನೆನೆಸ್ಕೋಬೇಕು ಅಂತ ಹೇಳಿದಾಗ, ಎಷ್ಟೋ ನೆಂದು ಬೆಂದು ಹುಟ್ಟಿದಾಗ್ಲಿಂದಾನು ಓದ್ತಾ ಇದ್ದಾಗ್ಲೂ ಓದ್ಕೊಂಡೇ ಅವರು ಓದು ಓದು ಓದು. ಇವತ್ತು ನೀವೇನಾದರೂ ನಾಳೆ ಚೆನ್ನಾಗಿ ಆಗಬೇಕು, ಒಂದು ಅಧಿಕಾರಿ ಆಗಬೇಕು, ಈ ಥರ ಮುಂದ್ಗಡೆ ಕೂತ್ಕೋಬೇಕಾದ್ರೆ ನೀವು ಚೆನ್ನಾಗಿ ಓದಬೇಕು. ವಿದ್ಯೆ ಇಲ್ಲದೆ ಇದ್ದರೆ ನೀವು ನಾಳೆ ಏನೂ ಆಗಲ್ಲ. ಅರೆ ಅಲ್ಲಿ ಅಲ್ಲಿ ಕುರಿಗಳು ಮೇಯಿಸ್ಕೊಂಡು ಅಷ್ಟೇ ಅಷ್ಟೇ ಕೂಲಿ ಮಾಡ್ಕೊಂಡು ಬದುಕಬೇಕು. ಚೆನ್ನಾಗಿ ಹೋದರೆ ಎಲ್ಲಿರ್ತೀರಿ ನೀವು? ಈ ವೇದಿಕೆಯಲ್ಲಿರ್ತೀರ, ಇನ್ನೂ ಮುಂದೆ ಇರ್ತೀರ. ಈ ಭಾರತ ದೇಶದಲ್ಲಿ ಹೆಣ್ಮಕ್ಳಿಗೆ ಸಮಾನ ಹಾಕ್ಕೊಟ್ಟು ಹೆಣ್ಮಕ್ಳನ್ನು ಒಂದು ಏನು ನಮ್ಮ ಅಸ್ಪೃಶ್ಯರು ಅಂತ ಇದು ಮಾಡಿ ನಮ್ಮನ್ನು ಸಂವಿಧಾನ ಇಲ್ಲದೆ ಇರೋ ಟೈಮಲ್ಲಿ ಅವ್ರು ಹೇಳ್ತಾಯಿದ್ರು, ಏನು ನಮ್ಮ ಮನುವಾದಿ ಸಂಸ್ಕೃತಿಯಲ್ಲಿ ಹೇಳ್ತಾರೆ, ಹೆಣ್ಮಕ್ಳು ಬರೀ ಅಡುಗೆ ಮನೆಗೆ ಹೆರಿಗೆಗೆ ಮಾತ್ರ ಸೀಮಿತ, ಅವ್ರ ಮನೆ ಬಿಟ್ಟು ಆಚೆ ಬರಬಾರ್ದು.
ಅಂಥ ಸಮಯದಲ್ಲಿ ಸಂವಿಧಾನದಲ್ಲಿ ಇವು ಗ್ರಾಮ ಪಂಚಾಯತಿ ಮೆಂಬರಿಂದ ಈ ಭಾರತ ದೇಶದ ಪ್ರಧಾನಮಂತ್ರಿವರೆಗೂ ನಿಮಗೆ ಒಂದು ಸಮಾನ ಕೊಟ್ಟಿದ್ದಾರಂತೆ. ಅದು ಬಾಬಾ ಸಾಹೇಬರ ಒಂದು ದೊಡ್ಡ ಕನಸು, ಅವರೊಂದು ಪ್ರಬಲವಾದ ಶ್ರಮ ಇದೆ. ಹಾಗಾಗಿ ಅವ್ರಿಗೆ ಎಲ್ಲ ಸಮಾನವಾಗಿ ಎಲ್ರಿಗೂ ನಮಗೆ ಮತದಾನ ಕೊಟ್ಟಿದ್ದಾರೆ. ಅವರು ನಮಗೆ ಇಷ್ಟು ಕಷ್ಟಪಟ್ಟು ಅವರು ಮಾಡಿದ್ರು, ಸಂವಿಧಾನ ಬರೆದ್ರು, ಅವರು ಯಾವಾಗಲೂ ಒಳ್ಳೆ ದೊಡ್ಡ ಓದನಲ್ಲೆಲ್ಲ ಹೆಣ್ಣು ಮಕ್ಕಳಿಗೋಸ್ಕರ ಸ್ತ್ರೀ ಹಕ್ಕು ಪಾರ್ಲಿಮೆಂಟಲ್ಲಿ ಮಾತಾಡಿದಾಗ ಅವ್ರಿಗೆ ಸಮಾನ ಹಕ್ಕು ಕೊಟ್ಟಿಲ್ಲ ಅಂತ ಹೇಳಿದ್ದಕ್ಕೆ ಅವರ ಒಂದು ಪೋಸ್ಟನ್ನೇ ಬಿಟ್ಬಿಟ್ರು. ಲಾ ನಂಗೆ ಬೇಕಾಗಿಲ್ಲ ಅಂತ ಲಾ ಮಿನಿಸ್ಟರ್ ಪೋಸ್ಟನ್ನು. ಅಂಥ ಮಹಾನ್ ಭಾವರವರು. ಹಾಗಾಗಿ ಅವ್ರನ್ನ ಸ್ಮರಿಸ್ಬೇಕಂತ ಹೇಳ್ತಾ ಈ ಕರ್ನಾಟಕ ಸರ್ಕಾರಕ್ಕೆ ಈ ಒಂದು ಮಹತ್ವ ಕಾರ್ಯ ಮಾಡೋದಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇಲ್ಲಿ ಬಂದಿರ್ತಕ್ಕಂಥ ಎಲ್ರಿಗೂ ಈ ಒಂದು ಕಾರ್ಯಕ್ರಮ ನಾವು 30 ಪಂಚಾಯತಿನೂ ಏನು ನಮ್ಮ THW ಅವ್ರ ಜೊತೆಯಲ್ಲಿ ಎಲ್ಲ ಮಿತ್ರರ ಜೊತೆಯಲ್ಲಿ ಹೋಗಿ ಬರ್ತಾ ಇದ್ದೀವಿ. ಎಲ್ಲೆಲ್ಲೋ ಕಾರ್ಯಕ್ರಮಗಳು ನೋಡ್ತಾ ಇದ್ದೀವಿ. ಬಟ್ ಇಲ್ಲಿ ಸ್ವಲ್ಪ ಅದ್ಭುತವಾಗಿ ಕಾರ್ಯಕ್ರಮ ಮಾಡಿದ್ರೆ ಒಂದು ನೀಲಿಮಯ ಮಾಡಿದರೆ ಅದಕ್ಕೆ ಈ PDOಗೆ ಮತ್ತು ಈ ಗ್ರಾಮದ ನಮ್ಮ ಸ್ನೇಹಿತರಾದ ಕೃಷ್ಣಗೆ ಮತ್ತು ಈ ಭಾಗದ ಎಲ್ಲ ಅಧ್ಯಕ್ಷರು ಎಲ್ಲ ಗ್ರಾಮಸ್ಥರಿಗೂ ಮುಖಂಡರಿಗೂ ಧನ್ಯವಾದಗಳು ಹೇಳ್ತೀನಿ.
ನೀರಿರಂಗೆ ಕಾಣಿಸ್ತಿದೆಯಲ್ಲಪ್ಪ, ಅದರಿಂದ.